ಬಿಳಿ ಪಲ್ಲಿ ನೋಡಿ ಕಾಣಿಸ್ತಾ ಇದೆ ಅನ್ಕೊಂತೀನಿ ನಿಮಗೆ. ಸೊ ಬಿಳಿ ಪಲ್ಲಿ ಮೈ ಮೇಲೆ ಬಿದ್ದರೆ ಅಷ್ಟೊಂದು ತೊಂದರೆ ಇಲ್ಲ, ಆದರೆ ಕಪ್ಪು ಪಲ್ಲಿ ಬೈ ಮೈ ಮೇಲೆ ಬೀಳಬಾರ್ದು ಅಂತ ಹೇಳ್ತಾರೆ. ಯಪ್ಪ, ಅದು ನೋಡಿದರೆ ಭಯ ಅನಿಸುತ್ತೆ, ಮೊಸಳೆಗಳ ಥರ ಇರುತ್ತೆ. ಕೆಲವರು ಏನಕ್ಕೆ ಹೆದರಲಿಲ್ಲ ಅಂದರೂ ಪಲ್ಲಿಗಂತೂ ಹೆದರೇ ಹೆದರ್ತಾರೆ. ಸೊ ಈ ಪಲ್ಲಿ ಮೈ ಮೇಲೆ ಬಿದ್ದಾಗ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಕಂಚಿಗೆ ಹೋಗಿ ಬಂದಿರ್ತಾರಲ್ಲ, ಕಂಚಿ ಕಾಮಾಕ್ಷಿಯಲ್ಲಿ ಚಿನ್ನದ ಪಲ್ಲಿ ಉಂಟು, ಅಲ್ಲಿಗೆ ಹೋಗಿ ಬಂದಿರ್ತಾರಲ್ಲ ಅವ್ರನ್ನ ಮಾತಾಡ್ಸಿದ್ರೆ ಅದು ಪರಿಹಾರ ಆಗುತ್ತೆ ಅಂತಾರೆ. ಹಾಗೆಯೇ ಚಿನ್ನದ ಪಲ್ಲಿಯ ಚಿತ್ರವನ್ನು ಅಥವಾ ವಿಗ್ರಹವನ್ನು ನೋಡಿದರೆ ಅದು ಪರಿಹಾರ ಅಂತ ಹೇಳ್ತಾರೆ. ಸೊ ಈ ಒಂದು ಚಿಕ್ಕ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ವಿಡಿಯೋದಲ್ಲಿ ಸಿಗ್ತೀನಿ. See you, tata, bye.